ಭವ್ಯ ಮಂದಿರ ಅಲ್ಲೇ ಕಟ್ಟುವೆವು. ಅಂದ್ರೆ Ayodya ಪೈಲೆ ಜಾಕಿ ಹೈ, ಕಾಶಿ ಮಥುರಾ ಬಾಕಿ ಹೈ, ಜೋ ಹಿಂದೂ ಹಿತ್ ಕಿ ಬಾತ್ ಕರೇಗಾ ವಹಿ is Desh pay Raj ಕರೇಗಾ ಅನ್ನುವಂಥ ಘೋಷಣೆಯನ್ನು ಹಾಕ್ತಿದ್ವಿ. Ayodya ಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತೇಳಿ ಶತಮಾನಗಳ ಹೋರಾಟ. ಆ ಶತಮಾನಗಳ ಹೋರಾಟ ಹೋರಾಟವನ್ನು ವಿಶ್ವ ಹಿಂದೂ ಪರಿಷತ್ ನೇತೃತ್ವ ವಹಿಸಿತ್ತು. ಅವತ್ತು ಮಾನ್ಯ ಅಶೋಕ್ ಸಿಂಘಾಲ್ಜಿಯವರು ಮತ್ತು ಪ್ರವೀಣ್ ಬಾಯ್ ತೊಗಾಡಿ ಅವರು, ಹಾಗೇ ಕರ್ನಾಟಕದಲ್ಲಿ ಪ್ರಮೋದ್ ಮುತಾಲಿಕ್ಜಿ, ಹೀಗೆ ಅನೇಕ ನಮ್ಮ ಸಂಘದ ಪ್ರಚಾರಕರು, ಹಿಂದೂ ಜಾಗರಣ ವೇದಿಕೆ, ಒಟ್ಟು ಪರಿವಾರ ಹೋರಾಟವನ್ನು ರಾಷ್ಟ್ರದಲ್ಲಿ ಏನೇನು ಕರೆ ಕೊಡ್ತಿತ್ತು ಅದು ಕಾಲ ಕಾಲಕ್ಕೆ ನಡೀತಾ ಬಂದಿತ್ತು. ಹಾಗೆ ನಮಗೆ ನೆನಪಿರೋ ಹಾಗೆ Ayodya ಯಲ್ಲಿ ತೊಂಬತ್ತೆರಡರಲ್ಲಿ ಏನೋ ಕಳಂಕಿತ ಡಾಂಚ ನೆಲಕ್ಕುರುಳಿತು. ಅಲ್ಲಿ ಒಂದು ತಾತ್ಕಾಲಿಕ ರಾಮ ಮಂದಿರ ನಿರ್ಮಾಣ ಆಯಿತು. ಅಲ್ಲೇ ರಾಮಲಲ್ಲಾನ ಪ್ರತಿಷ್ಠಾಪನೆ ಕೂಡ ಆಗಿದ್ದು ನನಗೆ ನಮಗೆ ನೆನಪಿದೆ. ನಾವು ಅಲ್ಲಿ ಹೋಗಿ ಆ ರಾಮ ಮಂದಿರದಲ್ಲಿ ರಾಮನ ದರ್ಶನವನ್ನು ಕೂಡ ನಾವು ಮಾಡಿ ಪುನೀತರಾಗಿದ್ದೇವೆ. ಅವತ್ತು ಅನೇಕ ಹೋರಾಟಗಳ ಜೊತೆಗೆ ಒಂದು ಘೋಷಣೆಯೇ ಇತ್ತು, ಪಣವಿದು ರಾಮನ ಮೇಲಾನೆ, ಭವ್ಯ ಮಂದಿರ ಅಲ್ಲೇ ಕಟ್ಟುವೆವು. ಅಂದ್ರೆ ರಾಮನ ತಾತ್ಕಾಲಿಕ ಮಂದಿರ ಇತ್ತು, ಅಲ್ಲೇ ಭವ್ಯ ಮಂದಿರವನ್ನು ಕಟ್ತೀವಿ ಅನ್ನುವಂಥ ಹೆಮ್ಮೆಯ ಘೋಷಣೆಗಳನ್ನು ಮತ್ತು ವಿಶ್ವಾಸದ ಘೋಷಣೆಗಳನ್ನು ನಾವು ಕೂಗ್ತಿದ್ವಿ. ಹಾಗೇ ಇನ್ನೊಂದು ಘೋಷಣೆ ಆಗ್ತಿದ್ವಿ, Ayodya ಪೈಲೆ ಜಾಕಿ ಹೇ, ಕಾಶಿ ಮಥುರಾ ಬಾಕಿ ಹೇ ಅಂತ ಹೇಳ್ತಿದ್ವಿ. ಹೀಗೆ ರಾಮನ ಮೇಲಾನೆ, ಪಾದದ ಮೇಲಾನೆ ಭವ್ಯ ಮಂದಿರ ಅಲ್ಲೇ ಕಟ್ತೀವಿ, ಯಾರು ತಡೀತಾರೋ ನೋಡೋಣ, ಯಾವುದೇ ಪೊಲೀಸರ ಲಾಠಿ ಬಂದೂಕಿನ ಗೋಳಿ ಕೂಡ ಬಂದರೂ ನಾವು ರಾಮ ಮಂದಿರವನ್ನು ಕಟ್ಟೇ ತೀರ್ತೀವಿ ಅನ್ನುವಂಥ ನಾಡಿನಾದ್ಯಂತ ಹದಿಹರೆಯದ ಯುವಕರ ಆ ಒಂದು ಹೋರಾಟದ ಕಿಚ್ಚು, ಆ ವಿಶ್ವಾಸದ ಘೋಷಣೆ. ಇನ್ನೊಂದು ಘೋಷಣೆ ಬರ್ತಿತ್ತು, ಜೋ ಹಿಂದೂ ಹಿತ್ ಕಿ ಬಾತ್ ಕರೇಗಾ ವಹಿ is Desh pay Raj ಕರೇಗಾ ಅನ್ನುವಂಥ ಘೋಷಣೆಯನ್ನು ಹಾಕ್ತಿದ್ವಿ ನಾವು. ವಿಶ್ವ ಹಿಂದೂ ಪರಿಷತ್ ಜವಾಬ್ದಾರಿ ನನಗೆ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆ ಕಾರ್ಯದರ್ಶಿ ಇದ್ದಾಗ ಅನೇಕ ಹೋರಾಟಗಳ ಸಂದರ್ಭದಲ್ಲಿ ಈ ಘೋಷಣೆಯನ್ನು ಹಾಕ್ತಿದ್ವಿ. ದತ್ತಪೀಠಕ್ಕೆ ಹೋಗ್ತಿದ್ವಿ. ಆಮೇಲೆ ಅಮರನಾಥ್ ಯಾತ್ರಾರ್ಥಿಗಳಿಗೆ ಕೊಟ್ಟಿರುವಂಥ ಭೂಮಿಯನ್ನು ಹಿಂಪಡೆದು ಅಲ್ಲಿರೋ ಕಾ ಕಾಶ್ಮೀರದ ಸರ್ಕಾರ ಅಮರನಾಥ್ ದೇವಸ್ಥಾನಕ್ಕೂ ಅನ್ಯಾಯವನ್ನು ಮಾಡಿತ್ತು, ಯಾತ್ರಾರ್ಥಿಗಳೇ ಅನ್ಯಾಯ ಮಾಡಿತ್ತು. ಅವಾಗೂ ನಾವು ಸರಣಿ ಒಂದು ಹೋರಾಟ ಮಾಡಿದ್ವಿ. ಆ ಎಲ್ಲ ಹೋರಾಟದ ಸಂದರ್ಭದಲ್ಲಿ ಏನು ಭವ್ಯ ಮಂದಿರ ನಿರ್ಮಾಣ ಆಗಬೇಕನ್ನುವ ಸಂಕಲ್ಪದಿಂದ ಹೋರಾಟ ನಾವು ಕೂಡ ಮಾಡಿದ್ದೀವಿ. ಆ ಆ ಘೋಷಣೆಗಳು ಇವತ್ತು ನಮಗೆ ನೆನಪು ಬರ್ತಾವು.
ಎಲ್ಲೋ ಒಂದು ಕಡೆ ಆ ಘೋಷಣೆಯನ್ನು ಎಷ್ಟು ವಿಶ್ವಾಸದಿಂದ ಹಾಕಿದ್ವಿ, ಇವತ್ತು ಅದು ಪೂರಕವಾಗಿದೆ. ಈಗ ರಾ ರಾಮನ ಮೇಲೆ ಆಣೆ ಮಾಡಿ, ಪಾದದ ಮೇಲೆ ಆಣೆ ಮಾಡಿ ಭವ್ಯ ಮಂದಿರ ಅಲ್ಲೇ ಕಟ್ತೀವಿ, ನಾವು ಬಿಡುವುದಿಲ್ಲ, ಯಾವುದೇ ಗೋಲಿ ಲಾಠಿ ಬಂದರೂ ನಾವು ಅದನ್ನು ಎದುರಿಸ್ತೀವಿ, ಕೇಸುಗಳು ಬಂದರೂ ಎದುರಿಸ್ತೀವಿ ಅನ್ನುವಂಥ ಏನು ಹೋರಾಟ ಮಾಡಿದ್ವಿ, ಅದು ಇವತ್ತು ಸಾಕಾರಗೊಂಡಿದೆ. ಅದಕ್ಕೆ ಪೂರಕವಾಗಿ ಇವತ್ತು ನಾವು ಕಣ್ಮುಂದೆ ಆ ದೃಶ್ಯವನ್ನು ನೋಡ್ತಾ ಇದ್ದೀವಿ ಇಪ್ಪತ್ತೇಳನೇ ತಾರೀಕಿಗೆ. ಹೀಗೆ ಜೋ ಹಿಂದೂ ಹಿತ್ ಕಿ ಬಾತ್ ಕರೇಗಾ ವಹಿ is Desh pay Raj ಕರೇಗಾ ಅಂತ ಘೋಷಣೆ ಹಾಕ್ತಿದ್ವಿ. ಇವತ್ತು ನರೇಂದ್ರ ಮೋದಿಜಿಯವರು ಈ ನಾಡಿನ ನೂರ ನಲವತ್ತು ಕೋಟಿ ಜನರ ಒಂದು ಶ್ರೇಯೋ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಾರ. ಆ ರೀತಿ ಕಾರ್ಯಗಳನ್ನು ರೂಪಿಸ್ತಾ ಇದ್ದಾರೆ. ಜಗತ್ತಲ್ಲಿ ಭಾರತದ ಹಿರಿಮೆಗರಿಮೆ ಹೆಚ್ಚಾಗ್ತಾ ಇದೆ. ಈ ಕಾಲಘಟ್ಟದಲ್ಲಿ ನಮ್ಮ ದೇಶದ ಅನೇಕ ಪ್ರಾಚೀನ ದೇವಸ್ಥಾನಗಳಿಗೆ, ಜ್ಯೋತಿರ್ಲಿಂಗಗಳಿಗೆ ಅವರು ಹೋಗುವಂಥದ್ದು ನೋಡ್ತೀವಿ. ಕಾಶಿ ವಿಶ್ವನಾಥ ಇರ್ಬೋದು, ಮಥುರಾದಲ್ಲಿ Krishna ನ ಮಂದಿರಕ್ಕಿರ್ಬೋದು, ಸೋಮನಾಥ ದೇವಾಲಯ ಇರ್ಬೋದು, ಪಶುಪತಿನಾಥ, ಕೇದಾರನಾಥ, ಬದರಿನಾಥ, ಹೀಗೆ ಇಡೀ ದೇಶವನ್ನು ಒಂದು ಶಾಂತಿಯುತ ಒಂದು ದಾರಿಯಲ್ಲಿ ಜೋಡಿಸುವಂಥ ನಮ್ಮ ಹಿಂದೂ ಪ್ರಾಚೀನದ ಸನಾತನದ ಸಂಸ್ಕೃತಿಗೆ ಏನು ಶ್ರದ್ಧಾ ಬಿಂದುಗಳದೆ, ಆ ಶ್ರದ್ಧಾ ಬಿಂದುಗಳ ಹತ್ರ ಹೋಗ್ತಾ ಇದ್ದಾರೆ. ಅದರ ಮಹತ್ವವನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಅಲ್ಲಿ ತಪಸ್ಸು ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು, ಅಭಿಷೇಕ ಮಾಡುವಂಥದ್ದು, ಅವರ ವೇಷ ಭೂಷ ತೊಡುಗೆ ಆಚಾರ ವಿಚಾರಗಳು ಇಡೀ ನಾಡಿನ ಹಿಂದೂ ಜನರಿಗೆ ಅದೊಂದು ಪ್ರೇರಣೆ ಆಗ್ತಾ ಇದೆ. ಆ ಪ್ರೇರಣೆ ನೋಡಿದರೆ ಇಡೀ ಹಿಂದೂಗಳು ಒಂದು ಹೆಮ್ಮೆ ಪಡುವಂಥ ಸಂಗತಿ. ಕ್ಷಣ ಕ್ಷಣಕ್ಕೂ ನಾವೇನೋ ನಮ್ಮ ಜೀವನದ ದೈನಂದಿನ ಚಟುವಟಿಕೆಗಳಲ್ಲಿ ಅದನ್ನು ಬಿಟ್ಟು ಹೋದರೂ ಪುನರ್ ಅದನ್ನು ನೆನಪು ಮಾಡುವಂಥ ಸಂಗತಿಯನ್ನು ಒಬ್ಬ ಋಷಿಮುನಿಯಾಗಿ ಇವತ್ತು ಪ್ರಧಾನಮಂತ್ರಿಗಳು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಅದು ಮಾದರಿ ಕೂಡ. ಹಾಗೆ ಸಮರ್ಥಕವಾಗಿ ದೇಶವನ್ನು ಒಂದು ಬಲಾಢ್ಯ ರಾಷ್ಟ್ರವಾಗಿ, ಬಲಿಷ್ಠ ರಾಷ್ಟ್ರವಾಗಿ, ಶಕ್ತಿಯುತ ರಾಷ್ಟ್ರವಾಗಿ ತನ್ನತನದ ಆಚಾರ ವಿಚಾರದ ಮೇಲೆ ಭಾರತ ಎದ್ದು ನಿಲ್ಲಬೇಕು. ಹೇಗೆ ಆತ್ಮನಿರ್ಭರ ಭಾರತ ಅಂತ ಹೇಳ್ತಾ ಇದ್ದಾರೆ, ಆತ್ಮನಿರ್ಭರ ಭಾರತದ ಮೇಲೆ ಭಾರತ ಎದ್ದು ನಿಲ್ಲಬೇಕು ಅನ್ನುವಂಥ ಒಂದು ಕಂಕರ್ಯವನ್ನು ಅವರು ಮಾಡ್ತಾ ಇದ್ದಾರೆ, ಸಂಕಲ್ಪವನ್ನು ತೊಟ್ಟಿದ್ದಾರೆ, ಅದನ್ನು ಸಾಕಾರಗೊಳಿಸ್ತಾ ಇದ್ದಾರೆ. ಹೀಗಾಗಿ ಇಡೀ ದೇಶ ಇವತ್ತು ಒಂದು ಹಿಂದೂ ಧರ್ಮದ ಒಂದು ಆಚಾರ ವಿಚಾರದಲ್ಲಿ ತೊಡಗಿಕೊಂಡಿದೆ. ಇದು ಅಷ್ಟೇ ಅಲ್ಲ, ಇವ ಜಗತ್ತು ಇವತ್ತು ಭಾರತದ ಕಡೆ ನಿಬ್ಬೆರಗಾಗಿ ನೋಡ್ತಾ ಇದೆ. ಜಗತ್ತು ಭಾರತ ನಮ್ಮ ನೇತೃತ್ವ ತಗೊಳ್ಬೇಕು ಅನ್ನುವಂಥದ್ದು ಇವತ್ತು ಅಂಗಲಾಚಿ ಕೇಳ್ತಾ ಇದೆ. ಅನೇಕ ಯುದ್ಧಗಳು ಆದರೂ ಕೂಡ ಯುದ್ಧಗಳು ಆಗಬಾರ್ದು ಅನ್ನುವ ಸಂದರ್ಭದಲ್ಲಿ ಮಧ್ಯಸ್ಥಿಕೆ ಹಿರಿಯ ಅಣ್ಣನ ರೀತಿ ಭಾರತ ಮಧ್ಯಸ್ಥಿಕೆ ವಹಿಸಿದರೆ ಈ ಜಗಳ ನಿಲ್ಬೋದು, ಈ ಯುದ್ಧ ನಿಲ್ಬೋದು ಅನ್ನುವಂಥ ಅಪೇಕ್ಷೆಯನ್ನು ಪಡ್ತಾ ಇದ್ದಾರೆ. ಇಡೀ ಜಗತ್ತಿನ ಜನ ಹಿಂದೂಗಳಾಗಿ ಪರಿವರ್ತನೆ ಆಗ್ತಿದ್ದಾರೆ. ಇದು ಒಂದು ಅತ್ಯಂತದ ಸಂತೋಷದ ಸಂಗತಿ. ಹಿಂದೂಗಳಾಗಿ ಹೇಗೆ ಅಂದರೆ ಈ ಇಡೀ ಹಿಂದೂಗಳ ಜೀವನದ ಪದ್ಧತಿಯನ್ನು ವಿದೇಶಿಯರು ಅನುಕರಣೆ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಪದ್ಧತಿಯಲ್ಲಿ ಮದುವೆ ಆಗ್ತಾ ಇದ್ದಾರೆ, ನಮ್ಮ ಹಿಂದೂ ಪದ್ಧತಿಯಲ್ಲಿ ತಮ್ಮ ಆಚಾರ ವಿಚಾರಗಳನ್ನು ವೃದ್ಧಿ ಮಾಡ್ತಾ ಇದ್ದಾರೆ. ಇವತ್ತು ಯೋಗ ಇರ್ಬೋದು, ಸಿರಿಧಾನ್ಯದ ಕಲ್ಪನೆ ಇರ್ಬೋದು. ಅಷ್ಟೇ ಏಕೆ, ಇವತ್ತು ಪ್ರಭು ಶ್ರೀರಾಮನ ಮಂದಿರದ ಉದ್ಘಾಟನೆಯನ್ನು ದೇ ಜಗತ್ತಿನ ನಲವತ್ತು ಐವತ್ತು ರಾಷ್ಟ್ರಗಳು ನೇರ ಪ್ರಸಾರವನ್ನು ಇವತ್ತು ಮಾಡಿ ಆ ಜನರಿಗೂ ಕೂಡ ಅದನ್ನು ಒದಗಿಸಿಕೊಡ್ತಾ ಇದ್ದಾರೆ. ಒಟ್ಟಾರೆ ಇಡೀ ಪ್ರಪಂಚದ ಅತಿ ಎತ್ತರದ ಸ್ಥಾನದಲ್ಲಿ ತಾಯಿ ಭಾರತ ಮಾತೆ ಪ್ರತಿಷ್ಠಾಪನೆಗೊಂಡು ಇಡೀ ವಿಶ್ವಕ್ಕೆ ಶಾಂತಿ ಸಾರುವ ಸುಸಂದರ್ಭದಲ್ಲಿ ನಾವು ಕೂಡ ಅದನ್ನು ನೋಡ್ತಾ ಇದ್ದೀವಲ್ಲ ಅನ್ನುವಂಥ, ನಾವು ಸೌಭಾಗ್ಯರು ಅನ್ನುವಂಥ, ಆ ಕಾಲದಲ್ಲಿ ಯಾರ್ಯಾರು ಪ್ರಭು ಶ್ರೀರಾಮನ ಆಡಳಿತದಲ್ಲಿ ಭಾಗಿಯಾಗಿದ್ದರು, ನಾವು ಕೂಡ ಅದೇ ರೀತಿ ಪುನರ್ಜನ್ಮವನ್ನು ಪಡೆದೀವಿ ಅನ್ನುವಂಥ ಸಂತೋಷ ನಮಗೆಲ್ಲ ಆಗ್ತಾಯಿದೆ. ಇದನ್ನು ಎಲ್ಲರೂ ಕೂಡ ಭಾಳ ಸಂತೋಷದಿಂದ ನಮ್ಮ ಮನೆಯ ಕಾರ್ಯಕ್ರಮ ರೀತಿ ಇದನ್ನು ಸಡಗರ ಸಂಭ್ರಮದಿಂದ ಆಚರಿಸೋಣ ಅನ್ನುವಂಥ ವಿನಂತಿಯನ್ನು ಮಾಡ್ಕೊತೀನಿ. ನಮಸ್ಕಾರ.